ಇಲ್ಲಿ ಬದನೆಕಾಯಿ ಕಾಲು ಕೆ ಜಿ ಬದನೆಕಾಯಿ ಕಟ್ ಮಾಡಿಬಿಟ್ಟು ಉಪ್ಪು ನೀರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಕ್ಲೀನಾಗಿ ತೊಳ್ಕೊಳ್ತೀನಿ ಇದನ್ನು. ರುಬ್ಬೋದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಂತೆ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಮಿಕ್ಸಿಗೆ ಹಾಕಿ ನೀರು ಹಾಕದೆ ಪುಡಿ ಮಾಡ್ಕೊಳ್ತೀನಿ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಇದನ್ನು ಚಾಪರ್ಗೆ ಹಾಕಿ ಕ್ಲೀನಾಗಿ ಚಾಪ್ ಮಾಡ್ಕೊಳ್ತೀನಿ. ಒಂದು ಪಾತ್ರೆಗೆ ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ, ಚಿಲ್ಲಿ ಫ್ಲೇಕ್ಸ್, ಈ ಒಣಮೆಣಸಿನ್ಕಾಯಿ ಬೇಕಾದ್ರೆ ಹಾಕ್ಕೋಬೋದು. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಟೊಮೊಟೊ, ಈರುಳ್ಳಿ ಚಾಪ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಹಾಕ್ತೀನಿ. ಈರುಳ್ಳಿ ಟೊಮೊಟೊ ಹಾಕಾದ್ಮೇಲೆ ಸ್ವಲ್ಪ ಬದನೆಕಾಯಿ ಹಾಕ್ತೀನಿ ಕಟ್ ಮಾಡಿರೋದು. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಇಷ್ಟು ಬಾಡಿದ ಮೇಲೆ ಸ್ವಲ್ಪ ಉಪ್ಪು ಹಾಕೋಣ. ಇವಾಗ ಪುಡಿ ಮಾಡ್ಕೊಂಡಿದ್ವಲ್ಲ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಇದನ್ನು ಹಾಕ್ತೀನಿ. ರುಬ್ಬಿರೋದು ಮಸಾಲೆ ಪುಡಿ ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಬಾಡಿಸಾದ್ಮೇಲೆ ಸ್ವಲ್ಪ ಹುಣಸೆ ಹುಳಿ ಹಾಕ್ತೀನಿ. ಜಾರ್ ತೊಳೆದು ಸ್ವಲ್ಪ ನೀರು ಹಾಕ್ತೀನಿ. ತೆಂಗಿನಕಾಯಿ ಇಲ್ಲದೆ ಇದ್ದಾಗ ಮನೆಯಲ್ಲಿ ಈ ರೀತಿ ಬದನೆಕಾಯಿದು ಮಸಾಲೆ ಬದನೆಕಾಯಿ ರೊಟ್ಟಿ, ಚಪಾತಿ, ದೋಸೆ ಅದಕ್ಕೆಲ್ಲ ಮಾಡಿ ನೋಡಿ. ಇಷ್ಟು ಗಟ್ಟಿ ಇರಬೇಕು, ತುಂಬ ತೆಳ್ಳಿ ಇರಬಾರ್ದು. ಇದು ಸ್ವಲ್ಪ ಎಲ್ಲ ಹೊಂದ್ಕೊಳ್ಳಿ, ಹುಳಿ ಉಪ್ಪು ಎಲ್ಲ ಹೊಂದ್ಕೊಳ್ಳಿ. ಒಂದು ಪ್ಲೇಟ್ ಮುಚ್ಚಿ ಸಿಮ್ಮಲ್ಲಿಡ್ತೀನಿ. ಇವಾಗ ನೋಡಿ, ಮಸಾಲೆ ರುಬ್ಬಿರೋದು ಬದನೆಕಾಯಿ ಗೊಜ್ಜು ರೆಡಿಯಾಗಿದೆ. ಇದು ದೋಸೆ, ಚಪಾತಿ, ರೊಟ್ಟಿ, ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ. ಇವಾಗ ಸ್ಟವ್ ಆಫ್ ಮಾಡೋಣ. ಇದಾಗಿದೆ. ಒಂದು ಐದು ಜನಕ್ಕಾಗಷ್ಟು ಚಪಾತಿ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಉಪ್ಪಿನ ಪುಡಿ ಹಾಕ್ತೀನಿ. ಇದನ್ನೆಲ್ಲ ಮಿಕ್ಸ್ ಮಾಡ್ತೀನಿ. ಇವಾಗ ಯಾವ ಎಣ್ಣೆ ಬೇಡ, ಏನು ಬೇಡ, ಬರೀ ಉಪ್ಪು ಹಾಕ್ಬಿಟ್ಟು ನೀರಿನಲ್ಲಿ ಕಲಸೋದು. ಈಗ ಸ್ವಲ್ಪ ನೀರು ಹಾಕ್ಬಿಟ್ಟು ಚಪಾತಿ ಹಿಟ್ಟು ಕಲಿಸ್ತೀನಿ. ಪೂರಿ ಥರ ಗಟ್ಟಿ ಕಲಿಸ್ಬಾರ್ದು, ಸ್ಮೂತಾಗಿ ಕಲಿಸ್ಬೇಕು. ತೋರಿಸ್ತೀನಿ ಕಲಸೋದು ಕಲಸಾದ್ಮೇಲೆ. ನೋಡಿ, ಇಷ್ಟು ಸ್ಮೂತಾಗಿರಬೇಕು. ಚಪಾತಿ ಪೂರಿ ಹಿಟ್ಟು ಥರ ಗಟ್ಟಿ ಕಲಿಸ್ಬೇಡಿ. ಹೀಗೆ ಚೆನ್ನಾಗಿ ನಾದಿ, ಹೀಗೆ ಚೆನ್ನಾಗಿ ನಾದ್ಬಿಟ್ಟು ಹೀಗೆ ಬಡಿಬೇಕು. ಒಂದಷ್ಟು ಸಲ ಬಡಿದ್ಬಿಟ್ಟು, ಒಂದು ಐದಾರು ಸಲ ಬಡಿದ್ಬಿಟ್ಟು ಚೆನ್ನಾಗಿ ನಾದಿ ಬಡಿಬೇಕು ಈ ಥರ. ಈ ಥರ ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ತಟ್ಟೆ ಮುಚ್ಚಿಬಿಡಿ. ಒಂದು ಐದು ನಿಮಿಷ ನೆನಿಬೇಕು. ತಕ್ಷಣಕ್ಕೆ ಚಪಾತಿ ಮಾಡಿದರೆ ಚೆನ್ನಾಗಿ ಬರಲ್ಲ, ನೆನಿಲಿ ಒಂದು ಐದು ನಿಮಿಷ. ನೋಡಿ, ಚಪಾತಿ ಹಿಟ್ಟು ಈ ರೀತಿ ಇದೆ. ಇದರಲ್ಲಿ ಉಂಡೆ ತಗೋತೀನಿ. ಮಾಮೂಲಿ ನಾವು ಕಿತ್ಳೆಹಣ್ಣು ಉಂಡೆ ಕಿತ್ಳೆಹಣ್ಣು ಗಾತ್ರ ತಗೊಳ್ಳೋಣ. ನೋಡಿ, ಆ ರೀತಿ ಎರಡು ಉಂಡೆ ತೊಗೊಂಡಿದ್ದೀನಿ. ಇದರಲ್ಲಿ ಮತ್ತೆ ಒಂದು ಉಂಡೆಲಿ ಎರಡು ಮಾಡ್ಕೊಳ್ಳೋಣ. ಈ ರೀತಿ ನಾಲ್ಕು ಉಂಡೆ ಮಾಡ್ಕೋಬೇಕು. ಇವಾಗ ಹಸಿಟ್ಟಿಗೆ ಹಚ್ಕೋಬೇಕು. ಉಂಡೆ ಎಲ್ಲ ಹಸಿಟ್ಟಿಗೆ ಹಚ್ಕೊಂಡಿದ್ದೀನಿ. ಇವಾಗ ಒತ್ತೋದು. ಈ ರೀತಿ ಪೂರಿ ಎಷ್ಟಾಗಲ ಒತ್ತಿಬಿಟ್ಟು ಸ್ವಲ್ಪ ಮಧ್ಯಕ್ಕೆ ಎಣ್ಣೆ ಹಚ್ಚೋದು. ಎಣ್ಣೆ ಮಧ್ಯಕ್ಕೆ ಹಾಕಿದ್ರೇ ಚೆನ್ನಾಗದು, ಬ ಇಲ್ಲ ಅಂದರೆ ಎಣ್ಣೆ ಹಾಕ್ತಾಯಿದ್ರೆ ಬರ್ ಚಪಾತಿ ಆಗ್ಬಿಡುತ್ತೆ. ನೋಡಿ, ಈ ರೀತಿ ಒಂದ್ರ ಮೇಲೆ ಒಂದು ಹಾಕ್ಕೊಳ್ಳೋದು. ಒತ್ತಿರೋದು ಪೂರಿ ಥರ ಒತ್ತಿದೀವಲ್ಲ, ಅದನ್ನು ಒಂದ್ರ ಮೇಲೆ ಒಂದು ಈ ರೀತಿ ಹಾಕ್ಕೊಳ್ಳೋದು. ಈಗ ಹಸಿಟ್ಟು ಹಚ್ಕೊಂಡು ಒತ್ತೋಣ. ಈ ರೀತಿ ಒಂದ್ಸಲ ಹಸಿಟ್ಟು ಹಚ್ಕೊಂಡ್ಬಿಟ್ಟು ಚಪಾತಿ ಮಾಡೋದು.
ಸೈಡೆಲ್ಲ ದಪ್ಪ ಇರುತ್ತಲ್ವ, ಸೈಡಿಂದನೇ ಒತ್ಕೊಬರೋದು. ನೋಡಿ, ಆ ರೀತಿ ಒತ್ಕೋಬೇಕು. ಈ ಚಪಾತಿನೂ ಅದೇ ರೀತಿ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಪೂರಿ ಅಷ್ಟಾಗಲ ಒತ್ತೋಣ ಮೊದಲು. ಈಗ ಎಣ್ಣೆ ಹಚ್ಚಿದ್ರೇ ಚಪಾತಿ ಚೆನ್ನಾಗಿ ಬರೋದು. ಸ್ವಲ್ಪ ಹೇಗೆ ಹಿಟ್ಟು ಉದುರಿಸಿ ಹೀಗೊಂದು ಕಡೆ ಇಟ್ಕೊಳ್ಳೋಣ. ಈಗ ಇನ್ನೊಂದು ಚಪಾತಿನೂ ಅದೇ ರೀತಿ ಹೊತ್ಕೊಳ್ಳೋಣ. ಈಗ ಟರ್ನ್ ಮಾಡಿ ಒಂದು ಸಲ ಹಸಿಟ್ಟು ಹಚ್ಕೊಂಡ್ರೆ ಸಾಕು, ಪದೇ ಪದೇ ಹಚ್ಕೋಬಾರ್ದು ಹಸಿಟ್ಟು. ಸೈಡಿಂದನೇ ಹೀಗೆ ಒತ್ಕೊಬರೋದು. ಇದು ಸುಟ್ಟಾದ್ಮೇಲೆ ಎರಡು ಚಪಾತಿ ಬರುತ್ತೆ ತೆಳ್ಳಗೆ. ನೋಡಿ, ಈ ರೀತಿ ಒತ್ಕೊಳ್ಳೋದು ಚಪಾತಿ. ನೋಡಿ, ಸ್ಟವ್ ಆನ್ ಮಾಡಿ ತವಾ ಇಟ್ಟಿದ್ದೀನಿ. ತವಾ ಚೆನ್ನಾಗಿ ಕಾದಿರಬೇಕು. ಇವಾಗ ಚಪಾತಿ ಹಾಕೋಣ. ಇದು ಒಂದು ಕಡೆ ಬೇಯಲಿ. ಇವಾಗ ಒಂದು ಕಡೆ ಬೆಂದಮೇಲೆ ಟರ್ನ್ ಮಾಡಿ ಹಾಕೋಣ.
ಸ್ವಲ್ಪ ನಮಗೆ ಎಣ್ಣೆ ಆದರೂ ಸರಿ, ತುಪ್ಪ ಆದರೂ ಸರಿ ಹಾಕ್ಕೊಳ್ಳೋಣ ಮೇಲೆ. ಈ ಕಡೆ ಟರ್ನ್ ಮಾಡಿ ಈ ಕಡೆನೂ ಹಾಕೋಣ. ಇಲ್ಲಿ ಒಂದು ಚಪಾತಿ ಅಲ್ವಾ, ಎರಡು ಉಂಡೆಯನ್ನು ಸೇರಿಸ್ಬಿಟ್ಟು ಒಂದು ಒತ್ತಿದ್ದೀವಿ. ಒಂದು ಚಪಾತಿ ಮಾಡಿ ಬೇಯಿಸ್ತಾ ಇದ್ದೀವಿ. ಬೆಂದಾದಮೇಲೆ ಇದನ್ನು ಬಿಚ್ಚಿದ್ರೆ ಎರಡು ಚಪಾತಿ ಆಗುತ್ತೆ ತೆಳ್ಳಗೆ. ಎರಡು ಕಡೆ ಚೆನ್ನಾಗಿ ಬೇಯಲಿ. ನೋಡಿ, ಈ ರೀತಿ ಆದಮೇಲೆ ತೆಕ್ಕೊಬಿಡೋಣ. ಚಪಾತಿ ಆಗಿದೆ ಇದು. ಇವಾಗ ಇನ್ನೊಂದು ಚಪಾತಿನೂ ಇದೇ ರೀತಿ ಸುಡ್ತೀನಿ. ಬೇಯಲಿ ಅದು ಚೆನ್ನಾಗಿ. ನೋಡಿ, ಇವಾಗ ಟರ್ನ್ ಮಾಡಿ ಹಾಕೋಣ. ಸ್ವಲ್ಪ ಎಣ್ಣೆ ಹಚ್ಚೋಣ ಮೇಲೆ. ಬಾರ್ ಚಪಾತಿ ತಿನ್ನೋರು ಎಣ್ಣೆ ಇಲ್ಲದೆ ಡ್ರೈ ಚಪಾತಿ ತಿನ್ನೋರು ತಿನ್ಬೋದು. ನಾವು ಎಣ್ಣೆ ಹಾಕ್ಕೊಳ್ಳೇಬೇಕು ನಮಗೆ. ನೋಡಿ, ಹೀಗಿರುತ್ತಲ್ವ, ಒಂದು ಕಡೆ ಎದ್ದಿರುತ್ತೆ ಚಪಾತಿ, ಹೀಗೆ ಬಿಡಿಸ್ಕೊಬರೋದು, ಅದೇ ಅದಾಗೆ ಬಿಟ್ಕೊಂಡ್ಬಿಡುತ್ತೆ. ನೋಡಿ, ಎರಡು ಚಪಾತಿ ಹೇಗಾಯಿತು. ನಾವೆರಡು ಉಂಡೆ ಒತ್ತಿದ್ದೀಯಲ್ವ, ಅದೇ ಚಪಾತಿ ಏನು ತೆಳ್ಳಗಿದೆ ನೋಡಿ. ಈ ರೀತಿ ಒಮ್ಮೆ ನೀವು ಮಾಡಿ ನೋಡಿ ಒಮ್ಮೆ ಮನೇಲಿ. ಇವಾಗ ನೋಡಿ, ಇದು ಬಿಟ್ಕೊಬತ್ತಾ ಇದೆ ಸೈಡಲ್ಲೆಲ್ಲ. ಮನೆಯವರೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಒಂದೇ ಚಪಾತಿ ಅಷ್ಟು ಉಂಡೇಲಿ, ಅಷ್ಟು ದಪ್ಪ ಉಂಡೇಲಿ ಒಂದೇ ಚಪಾತಿ ಮಾಡೋಕ್ಕೋದ್ರೆ ಅದು ದಪ್ಪ ಬಂದ್ಬಿಡುತ್ತೆ ಚಪಾತಿ. ಈ ಥರ ಮಾಡಿದ್ರೆ ಮನೆಯವರೆಲ್ಲ ತುಂಬ ಇಷ್ಟಪಡ್ತಾರೆ. ನೋಡಿ ಹೇಗೆ ಬಿಟ್ಕೊಬತ್ತಾಯ್ತು ಆಗಲೇ. ನಿಮ್ಗೆ ಹೇಗೆ ಬೇಕೋ ಹಾಗೆ ರೋಸ್ಟಾಗಿ ಮಾಡ್ಕೊಳ್ಳಿ ಚಪಾತಿ. ನೋಡಿ, ಇದಾಗಿದೆ, ತೆಗೆದುಬಿಡ್ತೀನಿ. ನೋಡಿ, ಈ ಚಪಾತಿನೂ ಹೇಗೆ ಬಿಟ್ಕೊಂಬಂದಿದೆ. ಮಕ್ಕಳು ಕೂಡ ಚೆನ್ನಾಗಿ ತೆಳ್ಳಗೆ ಬಂದಿದೆ ಚಪಾತಿ ಅಂತ ತಿಂದುಬಿಡ್ತಾರೆ. ಈ ಥರ ನೀವು ಒಮ್ಮೆ ಮಾಡಿ ನೋಡಿ ಮನೇಲಿ ಚಪಾತಿಗಳನ್ನ.
ತುಂಬ ಚೆನ್ನಾಗಿ ಬರುತ್ತೆ ಚಪಾತಿ. ಈ ರೀತಿ ಮಾಡಿ ನೋಡಿ. ನೋಡಿ, ಈ ರೀತಿ ಸರ್ವ್ ಮಾಡಿಕೊಡಿ. ಬದನೆಕಾಯ್ದು ಹಸಿ ಗೊಜ್ಜು ಮಾಡಿದ್ನಲ್ಲ, ಹಸಿಮೆಣಸಿನ್ಕಾಯಿ ಹಾಕಿ ತೆಂಗಿನಕಾಯಿ ಇಲ್ಲದೆ ಅದು ನಾಲ್ಕು ಚಪಾತಿ ಇಲ್ಲ ಎಂಟು ಚಪಾತಿ ತಿಂತಾರೆ ಈ ರೀತಿ ತೆಳ್ಳಗೆ ಮಾಡಿಕೊಟ್ರೆ. ನೀವು ಟ್ರೈ ಮಾಡಿ ನೋಡಿ ಮನೇಲಿ. ಈಗ ಮಧ್ಯಾಹ್ನದ ಅಡುಗೆ ಕೆಲಸ ಮಾಡೋಣ ಹನ್ನೆರಡು ಗಂಟೆ ಮೇಲೆ. ಬೆಳಗಿನ ತಿಂಡಿ ಚಪಾತಿ ಗೊಜ್ಜಾಯಿತು, ಬದನೆಕಾಯಿ ಗೊಜ್ಜು. ಹೀಗೆ ಸರ್ವ್ ಮಾಡಿಕೊಡಿ. ನೋಡಿ, ಎಲ್ಲ ಸಮ ಸಮ ತೊಗೊಂಡಿದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ, ತೊಗರಿಬೇಳೆ, ಜೀರಿಗೆ, ಮೆಣಸು, ಸ್ವಲ್ಪ ಅಕ್ಕಿ, ಸ್ವಲ್ಪ ಹೆಸರುಬೇಳೆ, ಎಲ್ಲಿ ಬೆಳ್ಳುಳ್ಳಿ ಎಲ್ಲ ಸಮ ಸಮ ತೊಗೊಂಡಿದ್ದೀನಿ. ಇದು ಹುರ್ಕೊಂಡಾದಮೇಲೆ ಡ್ರೈ ಹುರಿಬೇಕು. ಒಂದು ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ, ಒಂದು ಮೂರು ಗುಂಟೂರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಇದ್ರ ಜೊತೆಗೆ ಹಾಕ್ಕೊಂಡು ಎಲ್ಲ ನೀಟಾಗಿ ಹುರ್ಕೊಳ್ತೀನಿ ಡ್ರೈ. ಬಾಣಲಿ ಇಟ್ಟಿದ್ದೀನಿ, ಬಾಣಲಿ ಬಿಸಿ ಆಗಿದೆ, ಸ್ಟವ್ ಆನ್ ಮಾಡಿ ಇಟ್ಟಿದ್ದೀನಿ. ಇವಾಗ ಎಲ್ಲ ಹಾಕ್ಕೊಂಡು ಹುರ್ಕೊಳ್ತೀನಿ. ನೋಡಿ, ಇಷ್ಟು ಹುರಿದಾದ್ಮೇಲೆ ಇದನ್ನು ತೆಗೆದುಬಿಡ್ತೀನಿ. ತೆಗೆದುಬಿಟ್ಟು ಒಂದು ಪ್ಲೇಟ್ಗೆ ಹಾಕ್ಕೊಳ್ತೀನಿ. ಆಮೇಲೆ ಇದನ್ನು ಹಾಕ್ಕೊಂಡು ಹುರಿಯೋಣ. ನೋಡಿ, ಇದನ್ನು ಸ್ವಲ್ಪ ಹುರ್ಕೊಳ್ತೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಒಂದು ಹತ್ತಿದೆ, ಎರಡು ಸೇರಿ ಕರ್ಬೇವಿನ ಸೊಪ್ಪು. ಇದನ್ನು ಡ್ರೈ ಹುರ್ಕೊಂಡು ಇದರೊಳಗೆ ಹಾಕ್ಕೊಂಡು ಎಲ್ಲ ಪುಡಿ ಮಾಡ್ಕೊಳ್ತೀನಿ. ನಾನು ಕಾಲು ಕೆ ಜಿ ನುಗ್ಗೆಕಾಯಿನ ತೊಳ್ಕೊಂಡು ಕ್ಲೀನಾಗಿ ಇಷ್ಟಿಷ್ಟುದ್ದ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಕುಕ್ಕರ್ ಪಾತ್ರೆಗೆ ಹಾಕಿ ಇದಕ್ಕೆ ನಮಗೆ ಸಾಂಬಾರಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ಬೇಯಿಸ್ಕೊಳ್ತೀನಿ. ಮೊದಲಿಗೆ ಮೂರು ವಿಷಲ್ ಕೊಟ್ಟು ಕುಕ್ಕರ್ ಆನ್ ಸ್ಟವ್ ಆನ್ ಮಾಡಿ ಕುಕ್ಕರ್ ಮುಚ್ಚಳ ಮುಚ್ಚಿ ಮೂರು ವಿಷಲ್ ತಗೊಳ್ತೀನಿ. ಕುಕ್ಕರ್ ಮುಚ್ಚಳ ಮುಚ್ಚೋದಕ್ಕಿಂತ ಮೊದಲು ಒಂದು ಈರುಳ್ಳಿ, ಮೂರು ಟೊಮೊಟೊ, ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ ಹಾಕಿ ಮೂರು ವಿಷಲ್ ತಗೊಳ್ತೀನಿ ಕುಕ್ಕರ್ ಮುಚ್ಚಳ ಮುಚ್ಚಿ. ಇದೆಲ್ಲ ತಣ್ಣಗಾಗಿದೆ. ಇದನ್ನೆಲ್ಲ ಈ ಥರ ನುಗ್ಗೆಕಾಯಿನೆಲ್ಲ ಈ ಥರ ಮ್ಯಾಶ್ ಮಾಡಿಬಿಡ್ತೀನಿ. ಇದರ ಒಳಗಡೆ ಇರೋ ತಿರುಳೆಲ್ಲ ತಗೊಬಿಡ್ತೀನಿ. ಈ ಟೊಮೊಟೊನೂ ಮ್ಯಾಶ್ ಮಾಡ್ತೀನಿ, ಈರುಳ್ಳಿನೂ ಮ್ಯಾಶ್ ಮಾಡಿ ತಗೋತೀನಿ. ಆಮೇಲೆ ಆ ರಸಕ್ಕೆ, ಈ ಮ್ಯಾಶ್ ಮಾಡಿರೋ ರಸಕ್ಕೆ ಹುಣಸೆ ರಸ ಹಾಕ್ತೀನಿ. ನೋಡಿ, ನುಗ್ಗೆಕಾಯಿ ರಸ ಇಷ್ಟು ತಗೊಂಡಿದ್ದೀನಿ. ಅದ್ರ ಸಿಪ್ಪೆ ಎಲ್ಲ ನೀರಿನಲ್ಲಿ ತೊಳೆದು ಬಿಟ್ಟು ಚೆನ್ನಾಗಿ ಟೊಮೊಟೊ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ನುಗ್ಗೆ ಸಿಪ್ಪೆ ಎಲ್ಲ ತೆಗೆದು ಹಾಕ್ಬಿಟ್ಟಿದ್ದೀನಿ. ನೀರಿನಲ್ಲಿ ತೊಳ್ಕೊಂಡ್ರೆ ಇದರಲ್ಲೂ ರಸ ಬರುತ್ತೆ ಚೆನ್ನಾಗಿ ಕಿವುಚಿದಾಗ. ಇವಾಗ ನಾವು ಪುಡಿ ಮಾಡ್ಕೊಂಡಿದ್ವಲ್ಲ ರಸಂ ಪೌಡ್ರು, ಅದನ್ನು ಹಾಕೋಣ. ನಾನು ಎರಡು ಸ್ಪೂನ್ ಹಾಕ್ತೀನಿ ದೊಡ್ಡ ಸ್ಪೂನಲ್ಲಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತೀನಿ. ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಿದ್ದೀನಿ ಮೊದಲೇ.
ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಿದ್ದೀನಿ. ಇದನ್ನು ಇವಾಗ ಕುದಿಸಿದ್ರೆ ರಸಂ ರೆಡಿಯಾಗುತ್ತೆ. ಚೆನ್ನಾಗಿ ಕುದಿಸೋಣ ಇದನ್ನು. ಇವಾಗ ಈ ಬೀಜಗಳು ಚೆನ್ನಾಗಿರುತ್ತೆ, ಮಧ್ಯದಲ್ಲಿ ಸಿಕ್ಕಿದ್ರೆ ಬಾಯಿಗೆ. ಇದು ನುಗ್ಗೆಕಾಯಿದು ಬೀಜಗಳು. ಇದು ಕೆಲವರು ಅದನ್ನು ಮಿಕ್ಸಿಲಿ ರುಬ್ಬ ಹಾಕ್ತಾರೆ, ನಾನು ರುಬ್ಬ ಹಾಕಿಲ್ಲ. ಇದು ಬಾಯಿಗೆ ಸಿಗ್ತಾಯಿದ್ರೆ ಮಧ್ಯೆ ಮಧ್ಯೆ ಚೆನ್ನಾಗಿರುತ್ತೆ. ಇದನ್ನ ಇವಾಗ ಕುದಿಸೋಣ. ಇವಾಗ ನೋಡಿ, ನುಗ್ಗೆಕಾಯಿ ರಸಮು ಎಲ್ಲ ಹಾಕಾಗಿದೆ. ಕೊತ್ತಂಬರಿ ಸೊಪ್ಪಿಂದ ಹಿಡಿದು ಉಪ್ಪು, ಖಾರ ಎಲ್ಲ ಹಾಕಾಗಿದೆ, ರಸಂ ಪೌಡ್ರು ಎಲ್ಲ ಹಾಕಾಗಿದೆ. ಇದು ಚೆನ್ನಾಗಿ ಕುದಿ ಬರ್ಸೋಣ. ಒಂದು ಪ್ಲೇಟ್ ಮುಚ್ಚಿ ಚೆನ್ನಾಗಿ ಕುದಿ ಬರಲಿ. ನೋಡಿ, ಈ ರೀತಿ ಚೆನ್ನಾಗಿ ಕುದಿಸ್ಬೇಕು. ಆ ರಸಂ ಪೌಡ್ರು ಹಾಕಿದ್ದೀವಲ್ಲ, ಅದ್ರ ವಾಸನೆ ಎಲ್ಲ ಹೋಗಬೇಕು. ಇವಾಗ ಇದು ರಸಂ ರೆಡಿಯಾಗಿದೆ. ಇದಕ್ಕೊಂದು ತುಪ್ಪದ ಒಗ್ಗರಣೆ ಮಾಡೋಣ. ಇಲ್ಲಿ ಸ್ವಲ್ಪ ತುಪ್ಪ ಇಟ್ಕೊಂಡಿದ್ದೀನಿ. ಬರೀ ಸಾಸಿವೆ, ಜೀರಿಗೆ, ಕರಿಬೇವು, ಒಂದು ಒಣಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈ ಪೌಡ್ರನ್ನ, ರಸಂ ಪೌಡ್ರನ್ನ ಎತ್ತಿಕೊಳ್ಳಿ, ಇನ್ನೊಂದು ದಿವಸ ರಸಂ ಮಾಡಿದಾಗ ಹಾಕ್ಬೋದು. ಇವಾಗ ಒಗ್ಗರಣೆ ಮಾಡಾಕ್ತೀನಿ. ಇವಾಗ ಒಗ್ಗರಣೆ ಹಾಕಿದ್ರೆ ರಸಂ ರೆಡಿ. ಒಂದು ಸಲ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ರೀತಿ ರಸಂ. ಬೇಳೆ ಇಲ್ಲದೆ ಬರೀ ನುಗ್ಗೆಕಾಯಿ ಹಾಕಿ ಮಾಡಿರೋದು, ನುಗ್ಗೆಕಾಯಿ ತಿರುಳಿನ ರಸಂ. ನೋಡಿ, ಅಕ್ಕಿ ತೊಳೆದು ಒಂದು ಅಕ್ಕಿಗೆ ಎರಡು ನೀರು ಹಾಕಿದ್ದೀನಿ. ನಮ್ಮದು ಊಟದ ಟೈಮು ಎರಡು ಗಂಟೆ, ಎರಡು ಗಂಟೆ ಕರೆಕ್ಟಾಗಿ ಊಟ ಮಾಡ್ಕೊಂಬಿಡ್ಬೇಕು. ಈಗ ಒಂದೂವರೆ ಆಗಿದೆ. ಅನ್ನಕ್ಕೆ ಇಟ್ಬಿಡ್ತೀನಿ, ಅಲ್ಲಿಗೆ ಸರಿ ಹೋಗುತ್ತೆ ಟೈಮು. ಸ್ಟವ್ ಆನ್ ಮಾಡಿ ಕುಕ್ಕರ್ ಇಟ್ಟಿದ್ದೀನಿ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಷಲ್ ತಗೊಳ್ಳೋಣ. ಇದು ಹಾಸನ ಸೌತೆಕಾಯಿ. ಇದು ಸಿಪ್ಪೆ ಸಮೇತ ಆ ಕಡೆ ಈ ಕಡೆ ತಿರುಳು ತೆಗೆದ್ಬಿಟ್ಟು ಸಿಪ್ಪೆ ಸಮೇತ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ತೆಳು ಅವಲಕ್ಕಿ ಒಗ್ಗರಣೆ ಮಾಡಿದ್ದೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣಸಿನ್ಕಾಯಿ, ಕರಿಬೇವು ಹಾಕಿ ಒಗ್ಗರಣೆ ಮಾಡಿದ್ದೀನಿ. ಹುರಿದ್ಬಿಟ್ಟು ಕಡಲೆಕಾಯಿ ಬೀಜ ಹಾಕಿದ್ದೀನಿ, ಹುರಿದು ಎಳ್ಳು ಹಾಕಿದ್ದೀನಿ, ತೆಳು ಅವಲಕ್ಕಿ ಹಾಕಿದ್ದೀನಿ. ಈಗ ಉಪ್ಪಿನ ಪುಡಿ ಹಾಕಿದ್ದೀನಿ. ಮತ್ತು ಈ ಸೌತೆಕಾಯಿನ ಇದರೊಳಗೆ ಹಾಕಿ ಬೆರೆಸ್ತೀನಿ. ಇವಾಗ ನೋಡಿ, ಈ ರೀತಿ ಸರ್ವ್ ಮಾಡಿಕೊಡೋದು. ಅನ್ನ, ತುಪ್ಪ, ಉಪ್ಪಿನಕಾಯಿ, ಮೊಸರು, ಮಸಾಲೆ ಮಜ್ಜಿಗೆ ಮತ್ತು ನುಗ್ಗೆಕಾಯಿ ತಿಳಿಸಾರು. ಇದು ಸೌತೆಕಾಯಿ ಅವಲಕ್ಕಿದು, ಕಡಲೆಕಾಯಿ ಬೀಜ ಹುರಿದು ಹಾಕಿರೋದು, ಎಳ್ಳು ಹುರಿದು ಹಾಕಿರೋದು, ನಿಂಬೆ ರಸ, ಉಪ್ಪು, ಖಾರ ನೆಂಚ್ಕೊಳ್ಳೋಕ್ಕೆ. ಈ ರೀತಿ ಸರ್ವ್ ಮಾಡಿಕೊಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ರುಚಿಯೊಂದಿಗೆ. ಬಾಯ್.